ಕೊಪ್ಪಳದ ಶ್ರೀ ಗವಿಮಠ ಜಾತ್ರೆಯ ದಾಸೋಹದ ಅಂಗವಾಗಿ ಈಗ ಭಕ್ತರಿಂದ ಬರೋಬ್ಬರಿ ಆರು ಲಕ್ಷ ಶೇಂಗಾ ಹೋಳಿಗೆ ತಯಾರು ಮಾಡಲಾಗ್ತಾ ಇದೆ. ಸಿಂಧನೂರಿನ ಶ್ರೀಮಠದ ಭಕ್ತರಿಂದ ಏಳು ವರ್ಷದಿಂದ ನಿರಂತರವಾಗಿ ಸೇವೆ ನಡೀತಾನೆ ಇದೆ. ಕೊಪ್ಪಳದ ಕಾರಟಗಿಯ ಕೆರೆಬಸವೇಶ್ವರ ಕಲ್ಯಾಣ ಮಂಟಪದಲ್ಲಿ ಸ್ಥಳೀಯ ಮಹಿಳೆಯರು ಮತ್ತು ಯುವಕರು ನಾಲ್ಕು ದಿನಗಳಿಂದ ಹನ್ನೊಂದು ಕ್ವಿಂಟಾಲ್ ಶೇಂಗಾ ಹೋಳಿಗೆ ತಯಾರನ್ನ ಮಾಡ್ತಾ ಇರುವಂಥದ್ದು. ಕೊಪ್ಪಳದ ಶ್ರೀ ಗವಿಮಠ ಜಾತ್ರೆ ದಾಸೋಹದ ಅಂಗವಾಗಿ ಭಕ್ತರಿಂದ ಬರೋಬ್ಬರಿ ಆರು ಲಕ್ಷ ಶೇಂಗಾ ಹೋಳಿಗೆ ತಯಾರುವಂತೂ ಜೋರಾಗಿ ನಡೀತಾ ಇದೆ. ಸಿಂಧನೂರಿನ ಶ್ರೀಮಠದ ಭಕ್ತರಿಂದ ಏಳು ವರ್ಷದಿಂದ ಇದು ನಿರಂತರವಾಗಿ ಈ ರೀತಿಯಾಗಿ ಸೇವೆ ನಡೀತಾನೆ ಇದೆ ಕೊಪ್ಪಳದ ಕಾರಟಗಿಯ ಕೆರಿಬಸವೇಶ್ವರ ಕಲ್ಯಾಣ ಮಂಟಪದಲ್ಲಿ. ಸೊ ಕೊಪ್ಪಳದ ಗವಿಮಠ ಜಾತ್ರೆಗೆ ಶೇಂಗಾ ಹೋಳಿಗೆ ಅಂತೂ ತಯಾರಿ ಜೋರಾಗಿದೆ.
ಕೊಪ್ಪಳ ಶ್ರೀ ಗವಿಸಿದ್ದೇಶ್ವರ ಜಾತ್ರೆ ಪ್ರಯುಕ್ತ ಸಿಂಧನೂರಿನ ಉದ್ಯಮಿಗಳಾದಂಥ ವೀರೇಶ್ ಸಾನ್ಬಾಳು ಮತ್ತು ವಿಜಯ್ ಕುಮಾರ್ ಗುಡಿಯಾಳ್, ಈಶ್ವರ್ ವಕೀಲರು ಮತ್ತು ಮಹೇಶ್ ಚೌಧರಿ, ಆಮೇಲೆ ವಿಶ್ವನಾಥ್ ರೆಡ್ಡಿ ಅಮೀನಗಡ, ಶರಣೇಗೌಡ ತಿಳುಗೋಳು ಇವರೆಲ್ಲ ಸಂಗಡಿಗರು ಸೇರಿ ಸುಮಾರು ಏಳು ವರ್ಷದಿಂದ ಗವಿಸಿದ್ದೇಶ್ವರ ಜಾತ್ರೆ ಪ್ರಯುಕ್ತ ಶೇಂಗಾ ಹೋಳಿಗೆಯನ್ನು ತಯಾರಿಸಿ ಸುತ್ತಮುತ್ತ ಊರಿನ ಎಲ್ಲ ಬಂಧುಗಳ ಜೊತೆಗೆ ಈ ಒಂದು ಹೋಳಿಗೆಯನ್ನು ತಯಾರು ಮಾಡಿ ಅಲ್ಲಿಗೆ ಕಳಿಸೋಂಥ ವ್ಯವಸ್ಥೆ. ಸುಮಾರು ಐದರಿಂದ ಆರು ಲಕ್ಷ ಹೋಳಿಗೆಯನ್ನು ಒಂದು ಕಂಟೈನರ್ ಮಾಡಿ ನಾಡಿದ್ದು ಬೆಳಿಗ್ಗೆ ಸಿಂಧನೂರು ನಗರದಿಂದ ಅಲ್ಲಿಗೆ ಅಮ್ಮೆ ಗಾಡಿಯನ್ನು ಕಳಿಸಿಕೊಡಲಿದ್ದಾರೆ. ಇದು ನಮ್ಮ ಕಾರಟಗಿ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.